ಈ ರೀತಿ ಮಕ್ಕಳಿಗೆ ಫಿಸಿಕಲ್ ಆ್ಯಕ್ಟಿವಿಟೀಸ್ ಮಾಡಲಿಕ್ಕೆ ಪಾರ್ಕಲ್ಲೆಲ್ಲ ಇರುತ್ತೆ. ಈ ಥರ ಕ್ಲೈಂಬ್ ಮಾಡೋದು, ಜಂಪ್ ಮಾಡೋದು ಎಲ್ಲ ಈ ಆ್ಯಕ್ಟಿವಿಟೀಸು ಇರುತ್ತೆ. ಮತ್ತು ಮಕ್ಕಳದು ಮೆಂಟಲಿ ಕಾನ್ಸಂಟ್ರೇಷನ್ ಪವರ್ ಹೆಚ್ಚಿಗೆ ಆಗಲಿಕ್ಕೆ ಈ ಥರ ಆ್ಯಕ್ಟಿವಿಟೀಸು ಇರುತ್ತೆ. ಇದು Reverse walking trail ನೋಡಿ.
ಅರೆ ಹಾಯ್ ಮಾಡು, ಹಾಯ್ ಹಾಯ್ ಮಾಡು. Hi friends, welcome to our channel. ಇವತ್ತು ನಮ್ಮ ಮನೆ ಹತ್ರ ಒಂದು ಪಾರ್ಕಿಗೆ ಹೋಗ್ತಾ ಇದ್ದೇವೆ. ಇಲ್ಲಿ ಸೌತ್ ಕೊರಿಯಾದಲ್ಲಿ ಪಾರ್ಕಲ್ಲೆಲ್ಲ ಎಷ್ಟು ಚೆನ್ನಾಗಿ ಮಕ್ಕಳು ಫಿಸಿಕಲ್ಲು ಮತ್ತು ಮೆಂಟಲ್ ಆ್ಯಕ್ಟಿವಿಟೀಸ್ ಮಾಡಲಿಕ್ಕೆ, ಅವ್ರ ಬ್ರೈನ್ ಡೆವಲಪ್ಮೆಂಟ್ ಆಗಲಿಕ್ಕೆ ತುಂಬ ಚೆನ್ನಾಗಿರುತ್ತೆ. ಬನ್ನಿ ಹೇಗಿದೆ ನೋಡೋಣ, ಪಾರ್ಕಲ್ಲೆಲ್ಲ ಹೇಗೆ ಎಂಜಾಯ್ ಮಾಡ್ಬೋದು ಅಂತ ನೋಡೋಣ ಬನ್ನಿ.
ಟೆಂಪ್ರೇಚರು -1 ಇದೆ, ಅದಕ್ಕೆ ಫುಲ್ ಪ್ಯಾಕ್ ಆಗಿ ಹೋಗಬೇಕು. ಪಾರ್ಕ್ ಎಂಟ್ರಿ ಆಗ್ತಾ ಇದ್ದೇವೆ ನೋಡಿ. ಇಲ್ಲಿ ಪಾರ್ಕ್ ತುಂಬ ಚೆನ್ನಾಗಿರುತ್ತೆ, ಮಕ್ಕಳು ತುಂಬ ಎಂಜಾಯ್ ಮಾಡ್ತಾರೆ. ಇಲ್ಲಿ ನೋಡಿ ಹೇಗೆ ಆ ರೋಪ್ನ ಹಿಡ್ಕೊಂಡು ಹೇಗೆ ಹೋಗ್ತಾ ಇದ್ದಾರೆ ಅಂತೇಳಿ. ಈ ರೀತಿ ಎಲ್ಲ ಆ್ಯಕ್ಟಿವಿಟೀಸ್ ಮಾಡೋದ್ರಿಂದ ಮಕ್ಕಳಲ್ಲಿ ಧೈರ್ಯನೂ ಬರುತ್ತೆ. Welcome ಅಂತ ಇದೆಯಲ್ಲ, ಅಲ್ಲಿ ಸ್ಟೆಪ್ಸ್ ಹತ್ತಿ ಮೇಲೆ ಹೋಗಿ ಅಲ್ಲಿಂದ ಇದರ ಒಳಗಡೆ ಸ್ಲೈಡ್ ಮಾಡಿ ಬರೋದು. ಇದರಲ್ಲಿ ಎರಡು ಕಡೆ ಓಪನ್ ಇದೆ, ಒಂದು ಕಡೆ ಹೋಗಿ ಇನ್ನೊಂದು ಕಡೆಯಿಂದ ಹೊರಗಡೆ ಬರ್ಬೋದು. ಇಲ್ಲಿ ನೋಡಿ ನಮ್ಮ ಪುಟಾಣಿ ಯಾರೇ ಹೋಗ್ತಾ ಇದ್ದಾನೆ. ಈ ರೀತಿ ಮಕ್ಕಳು ಅಲ್ಲಿಂದ ಕ್ಲೈಂಬ್ ಮಾಡಿ ಬರಬೇಕು. ಮಾಡಿ ಮೇಲ್ ಬಂದಮೇಲೆ ಅಲ್ಲಿಂದ ಸ್ಲೈಡ್ ಮಾಡೋದಿರುತ್ತೆ. ಈ ರೀತಿ ಆ್ಯಕ್ಟಿವಿಟೀಸ್ ಮಾಡೋದ್ರಿಂದ ಮಕ್ಕಳದ್ದು ಮಸಲ್ಸು, ಬೋನ್ಸು ಎಲ್ಲ ಸ್ಟ್ರಾಂಗ್ ಆಗುತ್ತೆ. ಮತ್ತು ಅವ್ರ ಹೆಲ್ತಿಗೂ ತುಂಬ ಒಳ್ಳೆಯದು. ಪಾರ್ಕಲ್ಲಿ ಸ್ವಿಂಗ್ ಎಲ್ಲ ಇದೆ ನೋಡಿ, ಜೋಕಾಲಿ. ಅದರಲ್ಲೂ ಎರಡು ಥರ ಇದೆ ನೋಡಿ. ದೊಡ್ಡ ಮಕ್ಕಳಿಗೆ ಆಡಲಿಕ್ಕೆ ಇದಾದರೆ, ಸಣ್ಣ ಮಕ್ಕಳು ಬೇಬಿ ಅಂತ ಅವ್ರು ಆಡಲಿಕ್ಕೆ ಈ ಥರ ಇರುತ್ತೆ, ಸೇಫ್ಟಿ ಇರುತ್ತೆ, ಅಂದರೆ ಮಕ್ಕಳು ಬೀಳೋದಿಲ್ಲ ಅಂತಂತ ಹೇಳಿ. ನಮ್ಮ ಆರ್ಯ ಅಂತೂ ಸ್ವಿಂಗಲ್ಲಿ ಫುಲ್ ಎಂಜಾಯ್ ಮಾಡ್ತಾ ಇದ್ದಾನೆ. ಮಕ್ಕಳು ಜಂಪ್ ಮಾಡ್ಲಿಕ್ಕಂತ ಹೇಳಿ ಈ ರೀತಿ ಇರುತ್ತೆ, ಅದ್ರ ಒಳಗಡೆ ಹೋಗಿ ಮಕ್ಕಳು ಈ ರೀತಿ ಜಂಪ್ ಮಾಡ್ತಾರೆ. ಈ ರೀತಿ ಮಕ್ಕಳು ಫಿಸಿಕಲ್ ಆ್ಯಕ್ಟಿವಿಟೀಸ್ ಮಾಡೋದ್ರಿಂದ ಹಸಿವು ಚೆನ್ನಾಗಾಗತ್ತೆ, ನಿದ್ದೆ ಚೆನ್ನಾಗಿ ಮಾಡ್ತಾರೆ. ಚಿಕ್ಕ ಮಕ್ಕಳಿದ್ರೆ ಅವ್ರ ತಾಯಂದರು ಈ ರೀತಿ ಹೆಲ್ಪ್ ಮಾಡ್ಬೋದು.
ಈ ಆ್ಯಕ್ಟಿವಿಟಿಲಿಂದ ಮಕ್ಕಳದ್ದು ಕಾನ್ಸಂಟ್ರೇಷನ್ ಪವರ್ ಹೆಚ್ಚಾಗತ್ತೆ. ಈ ರೆಡ್ ಕಲರ್ ಪಾಯಿಂಟ್ ಮಾಡಿದ್ದೇನಲ್ಲ, ಮಕ್ಕಳನ್ನ ಅದರ ಮುಂದೆ ನಿಲ್ಲಿಸಿ ಅದನ್ನು ರೊಟೇಟ್ ಮಾಡಬೇಕು. ಆವಾಗ ಮಕ್ಕಳಿಗೆ ನಾವು ಹೇಳಬೇಕು, ಆ ರೆಡ್ ಕಲರ್ ಪಾಯಿಂಟನ್ನೇ ನೋಡಬೇಕು, ಬೇರೆದನ್ನು ನೋಡಬಾರ್ದು ಅಂತ. ಒಂದೇ ಕಡೆ ದಿಟ್ಟವಾಗಿ ನೋಡೋದ್ರಿಂದ ಅವರ ಕಾನ್ಸಂಟ್ರೇಷನ್ ಪವರು ಹೆಚ್ಚಾಗುತ್ತೆ. ಅಲ್ಲೇ ಪಾರ್ಕಲ್ಲಿ ಸ್ಪೀಕರು ಇರುತ್ತೆ, ನಾವೇನಾದರೂ ಹೇಳಿದರೆ ಸೌಂಡ್ ಬರುತ್ತೆ. ಇದನ್ನು ನೋಡೋದ್ರಿಂದನೂ ಕಾನ್ಸಂಟ್ರೇಷನ್ ಪವರ್ ಜಾಸ್ತಿ ಆಗುತ್ತೆ. ರೆಡ್ ಕಲರನ್ನೇ ನೋಡು ಅಂತ ಹೇಳಬೇಕು. ಆರ್ಯ ಚಿಕ್ಕವನಿದ್ದಾನೆ, ಗೊತ್ತಾಗಲ್ಲ. ಅದೇ 3 to 5 years ಆದವ್ರಿಗೆಲ್ಲ ಅರ್ಥ ಆಗುತ್ತೆ. ಈ ರೀತಿ ಪಾರ್ಕ್ನಲ್ಲಿ ಮಕ್ಕಳ ಬುದ್ಧಿಶಕ್ತಿಯನ್ನು ಹೆಚ್ಚಿಸಲು ಈ ರೀತಿ ಎಲ್ಲ ಆ್ಯಕ್ಟಿವಿಟೀಸ್ ಇರುತ್ತೆ. ಮಕ್ಕಳು ಈ ರೀತಿ ಇದ್ರ ಮೇಲೆ ಕ್ಲೈಂಬ್ ಮಾಡ್ಕೊಂಡು ಹೋಗಿ ಆಮೇಲೆ ಸ್ಲೈಡ್ ಮಾಡೋದಿರುತ್ತೆ. ಇವಾಗ ಇಮೇಜಲ್ಲಿ ನೋಡಿ ತೋರಿಸ್ತಾ ಇದ್ದಾರೆ ಹೇಗೆ ಮಕ್ಕಳು ಕ್ಲೈಂಬ್ ಮಾಡ್ತಾ ಇದ್ದಾರೆ ಅಂಥೇಳಿ. ಇಲ್ಲ ಅಂದರೆ ಈ ರೋಪ್ ಹಿಡ್ಕೊಂಡು ಕ್ಲೈಂಬ್ ಮಾಡೋದು ಇರುತ್ತೆ. ಈ ರೀತಿ ಮಕ್ಕಳು ಸ್ಲೈಡ್ ಮಾಡೋ ಆಸೆಗಾಗಿ ಈ ರೀತಿ ಎಲ್ಲ ಕ್ಲೈಂಬು ಎಲ್ಲ ಮಾಡೋದಕ್ಕೆ ಬಂದ ಬರ್ತಾರೆ. ಇದರಿಂದ ಅವರಿಗೆ ಚೆನ್ನಾಗಿ ಎಕ್ಸಸೈಸು ಆಗತ್ತೆ. ಅಂತೂ ಪಾರ್ಕ್ನ ಫುಲ್ ಎಂಜಾಯ್ ಮಾಡ್ತಾ ಇದ್ದಾನೆ ನೋಡಿ. ಇದು Reverse walking trail ಅಂತಂಥೇಳಿ, ಅಂದರೆ ಇದು ವಾಕಿಂಗ್ ಪಾತ್ ಇದೆಯಲ್ಲ, ನಾವು ಇದರಲ್ಲಿ ಉಲ್ಟಾ ನಡಿಬೇಕು, ಹಿಂದ್ಗಡೆ ನೋಡ್ಲಾರ್ದೇ ನಡೆಯೋದು ಇದು. ಕೊರಿಯನ್ಸು ತುಂಬ ಹೆಲ್ದಿ ಇರ್ತಾರೆ, ಯಾಕಂದರೆ ಈ ರೀತಿ ಎಲ್ಲ ಆ್ಯಕ್ಟಿವಿಟೀಸು ಮಾಡ್ತಾರೆ ಅವರು, ಎಕ್ಸಸೈಸು ಎಲ್ಲ ತುಂಬ ಮಾಡ್ತಾರೆ. ಅವರು ತುಂಬ ವರ್ಷಗಳ ಕಾಲನೂ ಬದುಕ್ತಾರೆ. ಈ ಆ್ಯಕ್ಟಿವಿಟಿ ಮಾಡೋದ್ರಿಂದ ಏನು ಉಪಯೋಗ ಅಂದರೆ ಲೋವರ್ ಬ್ಯಾಕ್ ಪೇನ್ ಕಡಿಮೆ ಆಗತ್ತೆ. ರಾತ್ರಿ ನಿದ್ದೆ ಬರ್ತಾ ಇಲ್ಲಂದರೆ ಈ ರೀತಿ ಉಲ್ಟಾ ನಡೆಯೋದ್ರಿಂದ ನಿದ್ದೆನೂ ಚೆನ್ನಾಗಿ ಬರುತ್ತೆ. ಮತ್ತು ನಮ್ಮ ಪಂಚೇಂದ್ರಿಯಗಳನ್ನು ಇವು ಅಲರ್ಟ್ ಮಾಡುತ್ತೆ.
ಈ ರೀತಿ Reverse walking ಮಾಡೋದ್ರಿಂದ ನಮ್ಮ ಹಾರ್ಟಿಗೂ ಇದು ಒಳ್ಳೆಯದು. ವಾಕಿಂಗ್ ಮಾಡುವಾಗ ಬ್ಯಾಲೆನ್ಸ್ ಮಾಡೋದನ್ನು ಕಲಿತೀವಿ. ಹಿಂದ್ಗಡೆ ನೋಡ್ಲಾರ್ದೇ ಮಾಡೋದಿರತ್ತಲ್ಲ, ಅದೇ ಚಾಲೆಂಜಿಂಗ್ ಟಾಸ್ಕು. ನನಗನ್ಸತ್ತೆ ಇದು ಒಂಥರ ಸ್ಟ್ರೆಸ್ ರಿಲೀಫ್ ಆ್ಯಕ್ಟಿವಿಟಿನೂ. ಈ ಆ್ಯಕ್ಟಿವಿಟಿ ಮಾಡೋದ್ರಿಂದ ಟೆನ್ಷನು ಎಲ್ಲನೂ ಕಡಿಮೆ ಆಗುತ್ತೆ ಅಂತ ನನಗನ್ಸುತ್ತೆ. ಇದು ನಂದು ತುಂಬ ಇಷ್ಟವಾದ ಆ್ಯಕ್ಟಿವಿಟಿ. ನೀವು ಮನೆಯಲ್ಲಿ ಸಾಧ್ಯವಾದರೆ ಈ ರೀತಿ ಉಲ್ಟಾ Reverse walking ಮಾಡಿ, ಇದು ಆರೋಗ್ಯಕ್ಕೆ ಒಳ್ಳೆಯದು. ಈ ಆ್ಯಕ್ಟಿವಿಟಿ ಮಾಡೋದ್ರಿಂದ ನಮ್ಮ ಎಷ್ಟೋ ಪ್ರಾಬ್ಲಮ್ಗಳನ್ನ ಸಾಲ್ವ್ ಮಾಡ್ಕೋಬೋದು, ನಮ್ಮ ಆರೋಗ್ಯವನ್ನು ಚೆನ್ನಾಗಿ ಇಟ್ಕೋಬೋದು. ನೀವು ಟ್ರೈ ಮಾಡಿ. ನಮ್ಮ ಆರ್ಯ Reverse walking ಮಾಡೋ ಬದಲಿ ಈ ಗೇಟ್ ಇರೋದ್ರ ಸಲುವಾಗಿ ರಿವರ್ಸ್ ಡೈರೆಕ್ಷನಲ್ಲಿ ಹೋಗ್ತಾ ಇದ್ದಾನೆ. ಅವನು ಫುಲ್ ಎಂಜಾಯ್ ಮಾಡಿದ ಇದನ್ನು ಮಾಡೋದ್ರಾಗ. ಈ ವಿಡಿಯೋ ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡಿ. ಮತ್ತು ಹೇಗಿತ್ತು ಅಂತ ಪಾರ್ಕ್ ನೋಡಿದಾಗ ನಿಮ್ಗೆ ಹೇಗೆ ಅನ್ನಿಸ್ತು ಅಂತ ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ರೂಪದಲ್ಲಿ ಹೇಳಿ. ಮುಖ್ಯವಾಗಿ ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿ ಮತ್ತು ಪಕ್ಕದಲ್ಲಿರೋ ಬೆಲ್ ಐಕನ್ನ ಪ್ರೆಸ್ ಮಾಡಿ. ಸಿಗ್ತೇವೆ ನಾವು ಮತ್ತೆ ಮುಂದಿನ ವಿಡಿಯೋದಲ್ಲಿ. ಯಾವಾಗಲೂ ನಗ್ನಗ್ತಾ ಇರಿ, ಖುಷಿಯಾಗಿರಿ. ಬಾಯ್ ಬಾಯ್.